ಈ ಒಂದು ಕ್ಷೇತ್ರ ವಿಶ್ವವಿಖ್ಯಾತಿ, ಜಗತ್ತಿನಲ್ಲೇ ಈ ಕರ್ನಾಟಕ ಅನ್ನೋದು ಮೊದಲನೇ ಸ್ಥಾನಕ್ಕೆ ಬರಂತ ಮುನ್ಸೂಚನೆಗಳು ಸಹಿತ ಇಲ್ಲಿ ಕಾಣಿಸ್ತಾ ಇದೆ. ಅದು ನಿಮಗೆ ನೀವು ಕಣ್ಣಾರೆ ನೋಡ್ಬೋದು. ಯಾಕಂದ್ರೆ ಏನೋ ಒಂದು ಯಾವುದೇ ಒಂದು ಕಾರ್ಯಕ್ರಮ ಮಾಡಕ್ ಯಾವುದೇ ಒಂದು ಏನೇ ತಾಯಿ ಒಂದು ಸೇವೆ ಮಾಡಕ್ ಸಹಿತ ನಮಗೆ ಶಕ್ತಿ ಇರಲಿಲ್ಲ. ತಾಯಿಗೆ ಒಂದು ಮೊಳ ಹೂ ತರಕ್ ನಿಂದ ಆಗ್ತಿರ್ಲಿಲ್ಲ. ಅಲ್ಲಿ ಪಕ್ಕದಲ್ಲಿ ಒಂದು ದೇವಗೆನ್ನೇರಿ ಗಿಡ ಐತೆ. ಆ ಗಿಡ ಹೂ ಬಿಟ್ರೆ ಆ ಹೂನ ಪೋಣಿಸ್ಬಿಟ್ಟು ತಾಯಿಗೆ ಹಾಕಿ ಪೂಜೆ ಮಾಡಂತ ದಿನಗಳು ತುಂಬಾವೆ. ಇವತ್ತಿನ ದಿನ ಒಂದು ಸಾಮೂಹಿಕ ವಿವಾಹಗಳು ಮಾಡಂತ ಎತ್ತರಕ್ಕೆ ಕ್ಷೇತ್ರ ಬೆಳೆದೈತಂದ್ರೆ ನಾವು ತುಂಬಾ ಖುಷಿ ಪಡ್ತೀರಿ. ಅದೇ ರೀತಿ ಭಕ್ತಾದಿಗಳ ಸಹಕಾರ, ಬರಂತ ದಾನಿಗಳ ಒಂದು ಸಹಾಯದಿಂದ ಇವತ್ತಿನ ಈ ಕಾರ್ಯಕ್ರಮ ಭಾರಿ ಚೆನ್ನಾಗಿ ಬಂದೈತೆ. ಇದು ಭಾರಿ ಖುಷಿ ಪಡಂತ ವಿಚಾರ ಆಗೈತೆ ನಮ್ಗೆ.